ನಮಸ್ತೆ ವೀಕ್ಷಕರೇ, ಮೊನ್ನೆ ಮೊನ್ನೆ ಅಷ್ಟೇ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಡಿವೋರ್ಸ್ ಸುದ್ದಿ ಕೇಳಿ ಅವ್ರ ಫ್ಯಾನ್ಸು ಹಾಗೂ ಸ್ಯಾಂಡಲ್ವುಡ್ ಮಂದಿ ಗಾಬರಿ ಆಗಿದ್ರು. ಇದು ನಿಜಾನ ಸುಳ್ಳ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಈಗ ಇನ್ನೊಂದು ಡಿವೋರ್ಸ್ ಸುದ್ದಿ ಬೆಳಕಿಗೆ ಬರ್ತಾ ಇದೆ. ಅದು ಕೂಡ ದೊಡ್ಮನೆ ಕುಟುಂಬದಲ್ಲಿ ಅನ್ನೋದು ದೊಡ್ಮನೆ ಫ್ಯಾನ್ಸ್ಗೆ ಇದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಯಾರು ಡಿವೋರ್ಸ್ಗೆ ಅಪ್ಲೈ ಮಾಡಿರೋದು ಯಾರು ಅಂತ ನೋಡೋದಾದ್ರೆ, ದೊಡ್ಮನೆ ಕುಟುಂಬದ ಮೊಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ಗುರು ರಾಜ್ಕುಮಾರ್ ಅವರು ಫ್ಯಾಮಿಲಿ ಕೋರ್ಟ್ನಲ್ಲಿ ಡಿವೋರ್ಸ್ಗಾಗಿ ಅಪ್ಲೈ ಮಾಡಿದ್ದಾರಂತೆ. ಇದೇ ಜೂನ್ ಆರರಂದು ಯುವ ರಾಜ್ಕುಮಾರ್ ಅವರು ಫ್ಯಾಮಿಲಿ ಕೋರ್ಟ್ನಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ರು. ಇವರು ಅರ್ಜಿ ಸಲ್ಲಿಸಿರೋ ಹಿನ್ನೆಲೆಯಲ್ಲಿ ಅವರ ಪತ್ನಿ ಶ್ರೀದೇವಿ ಭೈರಪ್ಪಂಗೆ ಕೋರ್ಟಿಂದ ನೋಟಿಸ್ ಕೂಡ ಜಾರಿಯಾಗಿದೆ. ವಿಚ್ಛೇದನ ಕೇಸ್ನಲ್ಲಿ ಫ್ಯಾಮಿಲಿ ಕೋರ್ಟ್ ಮುಂದಿನ ಜುಲೈ ತಿಂಗಳ ನಾಲ್ಕನೇ ತಾರೀಕಿಗೆ ವಿಚಾರಣೆಗೆ ಬನ್ನಿ ಅಂತಾನೂ ನೋಟಿಸ್ ಕೊಟ್ಟಿದ್ದಾರೆ. ಸ್ಯಾಂಡಲ್ವುಡ್ನ ದೊಡ್ಡ ಮನೆಯಲ್ಲಿ ಬೆಳಕಿಗೆ ಬರ್ತಾ ಇರೋ ಮೊದಲ ಡಿವೋರ್ಸ್ ಕೇಸ್ ಇದು. ಸೊ ಯುವ ರಾಜ್ಕುಮಾರ್ ಅವರೇ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಅಂದ್ರೆ ಏನು ಕಾರಣ ಇರ್ಬೋದು? ಪತ್ನಿಯಿಂದ ಡಿವೋರ್ಸ್ ಬೇಕು ಅಂತ ಅವರೇ ಅರ್ಜಿ ಹಾಕಿದ್ದಾರೆ ಅಂದ್ರೆ ಇದಕ್ಕೆ ಏನ್ ಕಾರಣ ಇರ್ಬೋದು ಅಂತ ನೋಡೋದಾದ್ರೆ, ಇದ್ರ ಬಗ್ಗೆ ಅವರು ಕೇಸ್ನಲ್ಲಿ ಆರೋಪ ಮಾಡಿರ್ತಾರೆ ಏನ್ ಕಾರಣ ಅಂತ ಹೇಳಿ. ಅದ್ ಏನಪ್ಪಾ ಅಂತ ನೋಡೋದಾದ್ರೆ, ಅವ್ರು ವಿಚ್ಛೇದನ ಕೊಟ್ಟಿರೋ ಅರ್ಜಿಯಲ್ಲಿ ಅವರು ಏನು ಏನಂತ ನಮೂದಿಸಿದ್ದಾರೆ ಅಂದ್ರೆ, ಪತ್ನಿಯ ವಿರುದ್ಧ ಕ್ರೌರ್ಯ ಹಾಗೂ ಅಗೌರವದಿಂದ ನೋಡಿಕೊಂಡ ಆರೋಪ ಮಾಡಿದ್ದಾರೆ. ಹಾಗೆ ಪತ್ನಿಯಿಂದ ಮಾನಸಿಕ ಟಾರ್ಚರ್ ಕೂಡ ಆಗ್ತಾ ಇದೆ ಅಂತ ಹೇಳಿ ಅವರು ಅವರು ಕೊಟ್ಟಂತ ಕೇಸ್ನಲ್ಲಿ ಇದನ್ನೆಲ್ಲ ದಾಖಲಿಸಿದ್ದಾರೆ. ಅಂದ್ರೆ ಅವ್ರ ಪತ್ನಿ ರೆಸ್ಪೆಕ್ಟ್ ಕೊಡ್ತಾ ಇರ್ಲಿಲ್ಲ ಹಾಗೂ ಅವರಿಂದ ಟಾರ್ಚರ್ ಆಗ್ತಾ ಇದೆ ಅಂತ ಹೇಳಿ ಅವರು ಅವರ ಅರ್ಜಿಯಲ್ಲಿ ವಿಚ್ಛೇದನಕ್ಕೆ ಕಾರಣ ಕೊಟ್ಟಿದ್ದಾರೆ. ಆದ್ರೆ ಇದೆಲ್ಲ ಈಗ ಇದ್ದಕ್ಕಿದ್ದಂಗೆ ಆಗಿರೋದೇನಲ್ಲ, ಇದು ಆರು ಏಳು ತಿಂಗಳಿಂದ ಯುವ ರಾಜ್ಕುಮಾರ್ ಹಾಗೂ ಶ್ರೀದೇವಿಯವರು ದೂರ ದೂರನೇ ಇದ್ರು. ಎಲ್ಲಾ ಪ್ರೋಗ್ರಾಮಲ್ಲೂ ದೊಡ್ಡ ಮನೆಯದು ಎಲ್ಲ ಫಂಕ್ಷನ್ ಅಲ್ಲೂ ಶ್ರೀದೇವಿಯವರು ಎಲ್ಲ ಕಡೆ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಈ ಆರೇಳು ತಿಂಗಳಿಂದ ಅವರು ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಯುವ ಸಿನಿಮಾದ ಮುಹೂರ್ತ ಆದಾಗ ಶ್ರೀದೇವಿಯವರು ಜೊತೆಗೆ ಇದ್ರು. ಆದ್ರೆ ಯಾವಾಗ ರಿಲೀಸ್ ಆಯ್ತೋ ಆವಾಗ ಶ್ರೀದೇವಿಯವರು ಯುವ ಜೊತೆ ಆಗ್ಲಿ ಕುಟುಂಬದ ಜೊತೆ ಆಗ್ಲಿ ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ನೀವು ಕೂಡ ಅದನ್ನ ಗಮನಿಸಬಹುದು. ಕಳೆದ ಆರು ಏಳು ತಿಂಗಳಿಂದ ಶ್ರೀದೇವಿಯವರು ಯುವ ಜೊತೆ ಆಗ್ಲಿ ದೊಡ್ಡ ಮನೆ ಕುಟುಂಬದವ್ರ ಜೊತೆ ಆಗ್ಲಿ ದೂರನೇ ಇರೋದ್ರಿಂದ ಅವ್ರ ಜೊತೆ ವಿಚ್ಛೇದನ ತೆಗೆದುಕೊಳ್ಳೋ ನಿರ್ಧಾರ ಮಾಡಿದ ಯುವ ರಾಜ್ಕುಮಾರ್ ಅವರು. ಯುವ ರಾಜ್ಕುಮಾರ್ ಹಾಗೂ ಶ್ರೀದೇವಿ ಭೈರಪ್ಪ ಅವರು ಪ್ರೀತಿಸಿ ಮದುವೆ ಆದಂತವ್ರು. ಆದ್ರೆ ಈಗ ಈ ಜೋಡಿ ನಡುವೆ ಡಿವೋರ್ಸ್ ಎಂಬ ಪದ ಬಂದಿರೋದು ಯುವ ರಾಜ್ಕುಮಾರ್ ಅಭಿಮಾನಿಗಳಿಗಾಗ್ಲಿ ದೊಡ್ಡ ಮನೆ ಅಭಿಮಾನಿಗಳಿಗಾಗ್ಲಿ ಇದನ್ನ ಈ ಸುದ್ದಿನ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಆದ್ರೆ ಇದೀಗ ಸ್ಯಾಂಡಲ್ವುಡ್ ಸುತ್ತ ಹರಿದಾಡ್ತಿರೋ ಸುದ್ದಿ ಸುಳ್ಳಾಗ್ಲಿ ಅಂತಾನೂ ಅಭಿಮಾನಿಗಳು ಆಸೆ ಪಡ್ತಾ ಇದ್ದಾರೆ, ದೇವ್ರಿಗೆ ಹರಕೆ ಹೊತ್ಕೋತಾ ಇದ್ದಾರೆ. ಮೂಲತಃ ಮೈಸೂರಿನವರಾದ ಶ್ರೀದೇವಿ ಭೈರಪ್ಪ ಅವರು ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದು ಅಲ್ಲೇ ಓದು ಎಲ್ಲ ಅಲ್ಲೇ ಮುಗಿಸಿದ್ರು. ಯುವ ಮತ್ತು ಶ್ರೀದೇವಿ ಪ್ರಾರಂಭದಲ್ಲಿ ಫ್ರೆಂಡ್ಸ್ ಆಗಿದ್ರು.
ಆ ನಂತರ ಆ ಫ್ರೆಂಡ್ಶಿಪ್ಪು ಪ್ರೀತಿಗೆ ತಿರುಗತ್ತೆ. ಅಚ್ಚರಿ ಏನಪ್ಪಾ ಅಂದ್ರೆ ಈ ಜೋಡಿ ಏಳು ವರ್ಷ ಪ್ರೀತಿಸ್ತಾರೆ, ಆ ನಂತರ ಮದ್ವೆ ಆಗ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪರಸ್ಪರ ಇಬ್ರು ಫ್ಯಾಮಿಲಿಯವರು ಒಪ್ಪಿ ಇವರಿಬ್ರು ಮದ್ವೆ ಮಾಡ್ಕೊಡ್ತಾರೆ. ಆ ನಂತರ ದೊಡ್ಡ ಮನೆ ಕುಟುಂಬದ ಸೊಸೆ ಆಗ್ತಾರೆ ಶ್ರೀದೇವಿ ಅವರು. ಅಂದಹಾಗೆ ಶ್ರೀದೇವಿ ಅವರು doctor Rajkumar civil service academy ಉಸ್ತುವಾರಿಯನ್ನ ಕೂಡ ವಹಿಸ್ಕೊಂಡಿದ್ರು. ಕೆಲವು ಮೂಲಗಳ ಪ್ರಕಾರ ಶ್ರೀದೇವಿ ಅವರು ಫಾರಿನ್ ಅಲ್ಲಿ ಇದ್ದಾರೆ, ಸದ್ಯ ಅವರು ಭಾರತದಲ್ಲಿ ಇಲ್ಲ ಅನ್ನೋ ಸುದ್ದಿ ಕೂಡ ಇದೆ. ನಿಮ್ಗೇನನ್ಸುತ್ತೆ ಈ ಸುದ್ದಿ ಕೇಳಿ? ಹಾಗೆ ದಿನಕ್ಕೊಂದು ಈ ರೀತಿ ಡಿವೋರ್ಸ್ ಸುದ್ದಿ ಸ್ಯಾಂಡಲ್ವುಡ್ ನಲ್ಲಿ ಕಿರುತೆರೆಯಲ್ಲಿ ದಿನಕ್ಕೊಂದು ಕೇಳ್ತಾ ಇದ್ದೀರಲ್ಲ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.